ಬಾಗಲಕೋಟೆಯ ರೈಲ್ವೆ ಹೋರಾಟಗಾರರು ಹಾಗೆ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಕುತುಬುದ್ದೀನ್ ಖಾಜಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ HY ಮೇಟಿ ಅವರು ವಯೋಸಹಜ ಕಾಯಿಲೆಯಿಂದ ಅಸುನೀಗಿದ್ದಾರೆ ಅಥವಾ ವಿಧಿವಶರಾಗಿದ್ದಾರೆ. ಸರ್, ಏನು ಹೇಳ್ತೀರಿ, ಅವರ ಕೆಲಸಗಳು ಹೇಗಿದ್ವು ಅನ್ನುವಂಥದ್ದು ಬಾಗಲಕೋಟೆ ಮತಕ್ಷೇತ್ರದಲ್ಲಿ?
ಬಾಗಲಕೋಟೆ ಶಾಸಕರು HY Meti ಅವರು ಒಂದು ಹಿರಿಯ ರಾಜಕಾರಣಿ, ರಾಜಕೀಯ ಒಂದು ಅಪಾರವಾದಂಥ ಅನುಭವಗಳು ಅವರು. ಸಾಧಾರಣವಾಗಿ ನಮ್ಮ ಜಿಲ್ಲೆದೊಳಗೆ HY Meti ಅವರ ಅನುಭವದ ತಕ್ಕಂತೆ ಯಾರೂ ನಾಯಕರು ಇಲ್ಲ ಅಂತ ಅನ್ಬೋದು. ಪ್ರಥಮ ಬಾರಿಗೆ ಅವರು 1989ರೊಳಗೆ ಗುಳೇದ ಗುಡ್ಡ ಮತಕ್ಷೇತ್ರದಿಂದ ಆಯ್ಕೆಯಾದರು. ಆಯ್ಕೆಯಾಗಿ ಮತ್ತೆ 1994ರಾಗಿ ಪುನರ್ ಆಯ್ಕೆ ಆದರು 5 ವರ್ಷದ ನಂತರ. ಆವಾಗ ಅವರು ಫಾರೆಸ್ಟ್ ಮಿನಿಸ್ಟರ್ ಅಂದರೆ ಅರಣ್ಯ ಸಚಿವರಾಗಿ ನೇಮಕಗೊಂಡರು. ರಾಜಕೀಯ ವಿದ್ಯಮಾನಗಳಲ್ಲಿ ಅಲ್ಲಿ ಸ್ವಲ್ಪ ಹೇರ್ಪೇರಾಗಾನ ಅವರು ರಾಷ್ಟ್ರ ಮಟ್ಟದೊಳಗೆ ಪಾರ್ಲಿಮೆಂಟ್ ಚುನಾವಣೆಗೆ ಎದುರಿಸ್ಬೇಕಾಯ್ತು. ಅದ್ರಾಗೂ ಅವ್ರು ಗೆದ್ದರು. ಅದರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು, ಸಚಿವ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟರು, ಸಂಸದರಾಗಿ ಆಯ್ಕೆಯಾಗಿ ದಿಲ್ಲಿಗೆ ಹೋದರು. ತದನಂತರ ಮತ್ತು ಸತತ 2 ಬಾರಿ ಗುಳೇದಗುಡ್ಡ ಮತಕ್ಷೇತ್ರದಿಂದ, ಅಂದ್ರೆ 4 ಸಾರಿ ಗುಳೇದಗುಡ್ಡ ಮತಕ್ಷೇತ್ರದಿಂದ ಅವ್ರು ಶಾಸಕ ಆದವರು. ಅವರು ಸಾಧಾರಣವಾಗಿ ಭಾಳ ಹಿರಿಯ ರಾಜಕಾರಣಿಗಳು ಮತ್ತು ಸಿದ್ದರಾಮಯ್ಯನವ್ರಿಗೆ ಬಲಗೈ ಬಂಟ. ಅವರು ಸಿದ್ದರಾಮಯ್ಯವರ ನಂಬಿಕೊಂಡು ಸಿದ್ದರಾಮಯ್ಯವರ ಜೊತೆ ರಾಜಕಾರಣ ಮಾಡಿದವರು ಅವರು. ಇವತ್ತು ಅವರ ನಿಧನದಿಂದ ಬಾಗಲಕೋಟೆ ಜಿಲ್ಲೆಗೆ ಅಷ್ಟೇ ಹಾನಿಯಾಗಿಲ್ಲ, ಒಂದು ರಾಜಕಾರಣಿಗಳಿಗೂ ಹಾನಿಯಾಗೈತೆ ಅದು. ಯಾಕಂದರೆ ಅವರ ಅಭಿವೃದ್ಧಿ ಹರಿಕಾರರವರು. ಅದು ಅಭಿವೃದ್ಧಿ ಒಂದು ಮಾತು ಹೇಳ್ಬೇಕಂದ್ರೆ ಇತ್ತೀಚೆಗೆ ಈಗ 2025 ಇದೇ ಬಜೆಟ್ ಒಳಗೆ ಬಾಗಲಕೋಟೆ ನಗರದೊಳಗೆ ಒಂದು ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗ್ಬೇಕಂತೇಳಿ ಕಳೆದ ಒಂದು 10 ವರ್ಷಗಳಿಂದ ನಿರಂತರ ಹೋರಾಟ ನಡೆದಿತ್ತು. ಆದರೆ ಈ ಬಜೆಟ್ ಒಳಗೆ ಅವರು 1500 ಕೋಟಿ ರೂಪಾಯಿ ವೆಚ್ಚದೊಳಗೆ 250 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿ ಅನುದಾನ ಬಿಡುಗಡೆ ಮಾಡಿಸ್ಯಾರ ಅವರು. ಅಂದರೆ ಅವರು ಏನು ಅಭಿವೃದ್ಧಿ ಹರಿಕಾರ ಅನ್ನೋಕೆ ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ, ಅದು ಎಲ್ಲ ರಾಜಕಾರಣಿಗೆ ಗೊತ್ತೈತಿ. ಮತ್ತು ಒಂದು ರಾಜಕೀಯ ಲೆಕ್ಕಾಚಾರ ಅವ್ರದ್ದು ಹೆಂಗಿತ್ತಂದ್ರೆ, ಚುನಾವಣೆಗೆ ನಿಂತಾಗ ನಾ ಇಷ್ಟ ಹೋಟ್ಲಿಂದ ಬರ್ತೀನಿ, ಇಷ್ಟ ಹೋಟ್ಲಿಂದ ಬೀಳ್ತೀನಿ ಅನ್ನುವಂಥ ಲೆಕ್ಕಾಚಾರ ಕೂಡ ಇತ್ತು ಅವ್ರದ್ದು. ಯಾಕಂದರೆ ನಾನು ಗುಳೇದಗುಡ್ಡ ಮತಕ್ಷೇತ್ರದ ಕಾಜಿ ಬುದಾಳ್ ಗ್ರಾಮದವರು ನಾವು. ಅವರು ಪ್ರತಿಯೊಂದು ಚುನಾವಣೆ ಒಳಗೆ ಅವರ ಒಂದು ಜೊತೆ ಹೆಗಲಿಗೆ ಹೆಗಲು ಕೊಟ್ಟರೆ ನಾವು ಚುನಾವಣೆ ಮಾಡ್ದವ. ಅವರು ಹೆಚ್ಚಿಗೆ ಸಾಲಿ ಕಟ್ತಿರಲಿಲ್ಲ, ಆದ್ರೆ ಲೆಕ್ಕಾಚಾರ ಮಾತ್ರ ಲೆಕ್ಕಾಚಾರ, ರಾಜಕೀಯ ಲೆಕ್ಕಾಚಾರ ಭಾಳ ಕಟ್ಟುನಿಟ್ಟ ಒಂದು ಹೋಟಿನ ಕಡೆ ಸತಿ ಗಮನ ಕೊಡ್ತಿದ್ರು. ನಾ ಇಷ್ಟ ಹೋಟ್ನಾಗ ಆರಿಸಿ ಬರ್ತೀನಿ ಅಂತೇಳಿ ಆ ಹೋಟ ಹೆಂಗೆ ಕೂಡೀಕರಣ ಮಾಡಬೇಕು, ಏನು ಪ್ರಯತ್ನ ಮಾಡಬೇಕು, ಎಲ್ಲ ಪ್ರಯತ್ನ ಮಾಡಿ ಆಯ್ಕೆ ಆಗ್ತಿದ್ರು. ಅವರ ನಿಧನದಿಂದ Karnataka ರಾಜ್ಯಕ್ಕೆ ಅಷ್ಟ ಹಾನಿಯಾಗೈತಿ ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಅಂಕರ್ ಅತಿ ಹೆಚ್ಚಿನ ಹಾನಿಯಾಗೈತಿ. ಅದಕ್ಕೆ ಅವರು ಒಂದು ತತ್ವ ಸಿದ್ಧಾಂತ ಏನು ರಾಜಕಾರಣ ಮಾಡಿದರು, ಒಂದು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದರು. ಅವರ ಒಂದು ಹಾದಿಯಲ್ಲಿ ಅವರ ಒಂದು ನಕ್ಷ ಕದಮ್ ಅಂತಾರೆ, ಅಂದ್ರೆ ಅವರ ಒಂದು ಹರಿಕಾರದ ಒಂದು ಆಧಾರದ ಮೇಲೆ ನಾವು ಮುಂದಿನ ರಾಜಕಾರಣವನ್ನು ಬೆಳೆಸಬೇಕಾಗೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಭಾಳ ದುಃಖ ಆಗಾಕತ್ತೈತಿ. ಭಾಳ ಒಂದು ಒಳ್ಳೆಯ ರಾಜಕಾರಣಿಗೆ ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಕಳ್ಕೊಂಡು ಒಂದು ತಬ್ಬಲಿಗೆ ಎನ್ನುವ ಮಾತನ್ನು ಹೇಳ್ತೀನಿ ಈ ಸಂದರ್ಭದೊಳಗೆ. ಅವರ ಒಂದು ಕುಟುಂಬಕ್ಕೆ, ಅವರ ಒಂದು ಸಮಾಜಕ್ಕೆ ಆ ಒಂದು ಮರಣದ ದುಃಖದ ಒಂದು ಭಾರವನ್ನು ಸಹಿಸುವ ಶಕ್ತಿ ಆ ಪರಮಾತ್ಮ ದೇವರು ಕೊಡಲಿ ಅಂತೇಳಿ ಆಶಿಸ್ತೀನಿ. ನಾನು ಕುತುಬುದ್ದೀನ್ ಖಾಜಿ, Karnataka ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.